Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು ಮೂರನೇ ದಿನ. ಮೂರನೇ ದಿನವೂ ಸಹಿತ ತೆರವು ಕಾರ್ಯಾಚರಣೆ ಈಗಾಗಲೇ ಮುಂದುವರೆದಿರತಕ್ಕಂಥದ್ದು. ಅದೇ ರೀತಿ ಗುಡ್ಡದ ಅಡಿಯಲ್ಲಿ ಎಷ್ಟು ಜನ ಸಿಲುಕಿದ್ದಾರೆ ಎನ್ನುವಂತ ಬಗ್ಗೆ ಇದುವರೆಗೂ ಸಹ ಖಾತ್ರಿ ಇಲ್ಲ. ಅವರನ್ನ ಹುಡುಕುವಂತ ಒಂದು ಪ್ರಯತ್ನ ಸಹಿತ ಈಗ ನಡೀತಾ ಇದೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಜಾಗದಲ್ಲಿದ್ದೇವೆ, ಗುಡ್ಡದ ಅಡಿಯಲ್ಲಿದ್ದೇವೆ. ಈಗಾಗಲೇ ಯಾವ ರೀತಿ ಕಾರ್ಯಾಚರಣೆ ಮಾಡ್ಲಾಗ್ತಾ ಇದೆ ಎನ್ನುವಂತ ಬಗ್ಗೆ ಸಹ ನಾವು ನಿಮ್ಗೆ ಇಲ್ಲಿ ಆ ದೃಶ್ಯಾವಳಿಯಲ್ಲಿ ಈಗ ತೋರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಮುಂಜಾನೆಯಿಂದ ಮತ್ತೆ ತೆರವು ಕಾರ್ಯಾಚರಣೆ ಆರಂಭವಾಗಿರತಕ್ಕಂಥದ್ದು. ನಿನ್ನೆ ಸಂಜೆ ಏಳು ಗಂಟೆಯಷ್ಟೊತ್ತಿಗೆ ತೆರವು ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಲಾಗಿತ್ತು. ಯಾಕಂದ್ರೆ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆ ಈಗ ತೆರವು ಕಾರ್ಯಾಚರಣೆಗೆ ತೊಡಕನ್ನ ಮಾಡ್ತಾ ಇದೆ, ಅಡ್ಡಿಯನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆ ತೆರವು ಕಾರ್ಯಾಚರಣೆ ಕೊಂಚ ವಿಳಂಬವಾಗ್ತಾ ಇದೆ. ಮುಖ್ಯ ವಿಚಾರ ಏನಂದ್ರೆ ಮೇಲಗಡೆಯಿಂದ ಏನು ಆ ಗುಡ್ಡದ ಮಣ್ಣು ನಿಧಾನವಾಗಿ ಮತ್ತು ಸಹ ಜರಿತಾ ಬರ್ತಾ ಇರುವಂತದ್ದು. ನಿನ್ನೆ ನಾವು ಈ ಬಗ್ಗೆ ಎಚ್ಚರಿಕೆಯಿಂದ ಹೇಳಿದ್ವಿ, ಯಾವ ಕ್ಷಣದಲ್ಲೂ ಬೇಕಾದ್ರೂ ಈ ಗುಡ್ಡ ಕುಸಿಬಹುದು ಎನ್ನುವಂತ ಬಗ್ಗೆ. ನಿನ್ನೆ ಒಂದು ಚಿಕ್ಕದಾಗಿ ಬಿರುಕು ಬಿಟ್ಟಿತ್ತು, ಆದ್ರೆ ಈಗ ದೊಡ್ಡ ಮಟ್ಟದಲ್ಲಿ ಗುಡ್ಡ ಬಿರುಕು ಬಿಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ತೆರವು ಮಾಡಲು ಬಂದಂತ ಕಾರ್ಮಿಕರು ಸಹ ಭಯದ ವಾತಾವರಣದಲ್ಲಿ ತೆರವು ಕಾರ್ಯಾಚರಣೆ ಮಾಡುವಂತ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಎರಡು ದಿನಗಳು ಬೇಕು ತೆರವು ಕಾರ್ಯಾಚರಣೆಗೆ ಎನ್ನುವಂತ ಒಂದು ಮಾಹಿತಿ ಲಭ್ಯವಾಗಿರತಕ್ಕಂಥದ್ದು. ಅದೇ ರೀತಿ ಗುಡ್ಡದ ಅಡಿಯಲ್ಲಿ ಒಂದು ಕಾರು ಸಿಲುಕಿತ್ತು ಎನ್ನುವಂತ ಒಂದು ಮಾಹಿತಿ ಈಗ ಸಿಕ್ಕಿರುವಂತದ್ದು. ಆದ್ರೆ ಎರಡೂ ಬದಿಯಿಂದಲೂ ಸಹ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಎಡ ಮತ್ತು ಬಲ ಬದಿಯಿಂದಲೂ ಸಹ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಆದ್ರೆ ಇದುವರೆಗೂ ಸಹ ಯಾವುದೇ ರೀತಿಯಾದಂತಹ ಕಾರು ಸಿಕ್ಕಿಲ್ಲ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಮಣ್ಣಿನ ಅಡಿಯಲ್ಲಿ ಒಂದು ಕಾರು ಸಿಕ್ಕಿತ್ತು ಎನ್ನುವಂತ ಒಂದು ಬಗ್ಗೆ ಮಾಹಿತಿ ಇದೆ. ಅದೇ ರೀತಿ ಒಂದು ಲಾರಿ ಸಹಿತ ಸಿಕ್ಕಿತ್ತು ಎನ್ನುವಂತ ಒಂದು ಮಾಹಿತಿ ಇದೆ. ಈ ಬಗ್ಗೆ ಸಹ ಖಾತ್ರಿ ಮಾಡಿಕೊಳ್ಳಲಾಗಿದೆ. ಒಂದು ಲಾರಿ ಮಣ್ಣಿನ ಅಡಿಯಲ್ಲಿ ಸಿಲುಕಿದೆ ಎನ್ನುವಂತ ಬಗ್ಗೆ ಸಹ ಖಾತ್ರಿ ಮಾಡಿಕೊಳ್ಳಲಾಗಿದೆ. ಲಾರಿಯ ಮಾಲೀಕರು ಸಹ ಸ್ಥಳಕ್ಕೆ ಬಂದು ಜಿಲ್ಲಾಡಳಿತದ ಒಂದು ಜಿಲ್ಲಾಡಳಿತಕ್ಕೆ ಒಂದು ತಮ್ಮ ಮಾಹಿತಿಯನ್ನ ಸಹ ನೀಡಿದ್ದಾರೆ. ಅದೇ ರೀತಿ ಈಗ ಮುಂಜಾನೆಯಿಂದ ಮತ್ತೆ ತೆರವು ಕಾರ್ಯಾಚರಣೆ ಆರಂಭವಾಗಿರತಕ್ಕಂಥದ್ದು. ಆದ್ರೆ ನಿರಂತರವಾಗಿ ಸುರಿಯುತ್ತಿರುವ ಮಳೆ ತೆರವು ಕಾರ್ಯಾಚರಣೆಗೆ ಭಾರೀ ತೊಡಕನ್ನ ಮಾಡ್ತಾ ಇದೆ. ಈಗಾಗಲೇ ಮಣ್ಣನ್ನ ತೆಗೆದು ಆ ಆಚೆ ಈಚೆ ಮಾಡ್ತಿರುವಂತ ಒಂದು ದೃಶ್ಯವನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ಏನು ಕಳೆದ ಎರಡು ದಿನದಿಂದ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ, ಇಂಚಿಂಚು ಮಾಹಿತಿಯನ್ನ ಕೊಡ್ತಾ ಇದೆ ಈ ಘಟನೆಯ ಬಗ್ಗೆ. ಇವತ್ತು ಸಹಿತ ಮುಂಜಾನೆಯೇ ಈ ಘಟನಾ ಸ್ಥಳದಿಂದ ನಿಂತು ಈ ವಿಚಾರವನ್ನ ಹೇಳುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ ತೆರವು ಕಾರ್ಯಾಚರಣೆ ಸಾಗ್ತಾ ಇದೆ ಎನ್ನುವಂತ ಬಗ್ಗೆ ಹೇಳುವಂತ ಒಂದು ಪ್ರಯತ್ನವನ್ನ ನಾವೀಗ ಮಾಡ್ತಿರುವಂತದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಘಟನೆಯಿಂದ ಸಾಕಷ್ಟು ಸಾವು ನೋವು ಸಂಭವಿಸಿದೆ. ಅದೇ ರೀತಿ ಶಿರೂರಿನಲ್ಲಿ ಆದಂತಹ ಘಟನೆಗೆ ಉಳುವರೆ ಎನ್ನುವಂತ ಒಂದು ಗ್ರಾಮದಲ್ಲಿ ಎಂಟು ಮನೆಗಳು ಧ್ವಂಸವಾಗಿರತಕ್ಕಂಥದ್ದು. ಹಾಗೆ ಈಗಾಗಲೇ ಏನು ನಾಪತ್ತೆ ಆದವರ ಬಗ್ಗೆ ಶೋಧ ಕಾರ್ಯ ಸಹ ನಡೀತಾ ಇದೆ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ನಿಂದ ಸಾಕಷ್ಟು ವೇಗವಾಗಿ ಕಾರ್ಯಾಚರಣೆ ಮಾಡಲು ಇವರು ಸಿದ್ಧರಿದ್ರೆ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆ ನಿರಂತರವಾಗಿ ತೊಡಕನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ನ್ಯೂಸ್ ಏಟೀನ್ Karwar.